Hi friends, welcome back to my new vlog. So ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ವ್ಲಾಗ್ ಒಳಗೆ ಏನೇನು ವಿಶೇಷತೆ ಐತೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬರ್ರಿ ಒಂದ್ ಸೆಕೆಂಡ್.
ಬಂದ್ರ ನಮ್ಮವ್ರೆ.
ಬಂದ್ರು ನೋಡ್ರಿಪ್ಪ.
ಹ್ಞೂ, ಪಟ್ ಪಟ್ ಊಟ ಕೂಡ ಈಗ.
ಹ್ಮ್
ಅಮ್ಮಾಗೇನ್ ಪಾರ್ಟಿ ಏನು ಇವತ್ತ?
ಬಾಬಾನು ಬಂದ್ರು. ಹ್ಞೂ ರೀ ಚಚೆ.
ಹ್ಮ್
ಮಸ್ತ್ ಬಿಡು.
ಅಮ್ಮ ಅಷ್ಟಲ್ರಿ, ಅಮ್ಮ ಬಾಬಾಗ.
ಅಮ್ಮಗೂ ಬಾಬಾ ಕೂಡ ಪಾರ್ಟಿ ಏನು?
ಬಾಬಾರ ಯಾಕೆ ಬರ್ಲಿಲ್ಲ ಇನ್ನ?
ಬರ್ತಾರೆ, ಕರ್ಕೊಂಬರ್ಬೇಕಲ್ಲ. ಇಲ್ಲಿ ರಸ್ತೆ ಒಂದು ಇದು ಆಗೈತಿ, ಕೆಟ್ಟತಿ.
ಹಾ ರೀ.
ಸುತ್ತಾದ್ ಕರ್ಕೊಂಬರ್ಬೇಕು.
ಕರೆ ಹೇಳ್ಬೇಕಂದ್ರೆ ಪಾರ್ಟಿ ನಿನ್ನೆ ಇತ್ತಿದೆ,
ಹಾ,
ಹ್ಮ್
ನಿನ್ನೆ ಮಿಸ್ ಆತ.
ನೀನ್ ಅಮ್ಮ ನಿಂದಿರ್ಲಿಲ್ರಿ, ಮತ್ ನೀನ್ ಅಮಾಸಿನ ಇತ್ತ.
ಹ್ಞೂ.
ಹ್ಮ್ ಅದಕ್ಕ ಬ್ಯಾಡವಾ ಅಂದೆ.
ಚಚೆ, ಹೆಂಗೈತ್ರಿ ಅಡಿಗೆ?
ಹ್ಞೂ, ಏ ಮಸ್ತ್ ಆಗೈತೆ ಸುಮ್ಮ, ಭಾರಿ ಆಗೈತೆ ನೋಡು.
ಚಲೋ ಆಗೈತ್ರಿ? ಅಮ್ಮ ಹೆಂಗಾಗೈತ್ರಿ?
ಇಷ್ಟು ಚಲೋ ಮಾಡ್ತೀವಿ ನೀನು, ಮಸ್ತ್ ಆಗೈತಿ.
ಖಾರ ಆಗಿಲ್ಲ ಅದಿಲ್ರಿ?
ಖಾರ ಆಗಿಲ್ವಾ?
ಮತ್ ಖಾರ ಕಡಿಮೆ ಹಾಕಿ ಮಾಡೀನ್ರಿ ನಾ.
ಖಾರ ಆಗೈತೆ, ಖಾರ ಆಗೈತೆ ಅಂತ ಅದಕ್ಕೆ ಸ್ವಲ್ಪ ಹಾಕಂದೆ ಖಾರ ನಾನು.
ಇಲ್ರಿಪ್ಪ, ನಾನು ಅವ್ರು ಉಣ್ಣಂಗಿಲ್ಲ ಅಮ್ಮ ಖಾರ ಅಂತಂದ್ರ ಖಾರ ಕಡಿಮೆನ ಹಾಕಿನ ಚಚೆನ.
ಹ್ಮ್
ಚಲೋ ಆಗೈತೆ ನೋಡು,
ಹ್ಮ್
ಹ್ಮ್
ಖಾರ ಇಲ್ಲ.
ಚಿಕನ್ಗನು ಖಾರ ಕಡಿಮೆ ಹಾಕಿನ್ರಿ, ಮಟನ್ ಕಡಿಮೆ ಹಾಕೇನ್ರಿ ನಾ.
ಹ್ಮ್ ಕರುದ
ಆಶೆ.
ಚಚೆ ಅಡ್ಗೆಲ್ಲ ಹಾಕ್ಯಾರಿ?
ಒಲ್ವಾ ಒಲ್ವಾ ಸುಮನ್ ಕಟ್ಟಿಲ್ಲ ಅಡ್ಕೆ.
ಏನ್ ಒಲ್ಲೆ ಅಂದ್ರಿ ಫಸ್ಟಿಗೆ? ಏನೋ ಒಲ್ಲೆ ಅಂದ್ರಲ್ಲ.
ಅಮ್ಮ ಅಮ್ಮ ಉಪ್ಪರ ಅಂದ್ಕೊಳ್ಳೇನ ಒಲ್ವಾ ಮನಿ ನೋಡಾಗ ಒಲ್ ಬಿಡ್ಲೆ, ಮತ್ತೆ ಯಾವಾಗ ಬರ್ತೇನೆ ನೋಡು.
ಹ್ಮ್
ಸಣ್ಣ ಮಗ ಕರೆಯಾತನ, ಎಷ್ಟು ಲಘು ಬಂದ್ ನೋಡು.
ಅದು ನಮ್ಗ್ ಕರ್ದ ಇಲ್ರಿ ಯಾರು, ಒಬ್ರು ಹತ್ತಿ ಬಂದಾರಿ ಮ್ಯಾಲೆ ರೀ.
ಒಬ್ರ
ಅಯ್ಯ ಅಯ್ಯ, ನನ್ನ ಮಕ್ಕಳಲ್ಲೇ ಬಂಗಾರ.
ಹಾ ಹಾ ನೋಡ್, ನಾವ್ ಬಂಗಾರ ಅಂತ ನೋಡ್ವಾ, ಮತ್ ನಾನ್ ಬೆಳ್ಳೇನ?
ಏ ಇಲ್ರಿ, ನೀವ್ ವಜ್ರ ರೀ. ಅವ್ರೆಲ್ಲಾರು ಬಂಗಾರ ಆದ್ರ ನೀವ್ ವಜ್ರ ರೀ.
ಸಿಂಗಲ್ ಪೀಸ್.
ಅದ ಅಂತಾನೆ.
ನನ್ನ ಆರು ಮಕ್ಳು ಇದ್ಗ ಆರು ಬಂಗಾರ ಇದ್ದಂಗ ಅವು.
ಹೌದ್ ಮಾಮ,
ಹಾ, ಚೊಕ್ಕ ಬಂಗಾರ.
हमारा हमारा नहीं बोल रहा,
ಚೊಕ್ಕ ಬಂಗಾರ ಬಿಡ್ರಿ.
ಹಾ.
Single piece.
ಹಾ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿಪ್ಪ. ನಮ್ದಿನೂ ಇಲ್ಲ ರೀ, ಮಾಡ್ಬೇಕ್ರಿ ಇನ್ಮೇಲೆ. ಯಾಕಂದ್ರೆ ಈಗ ಸಾನಿಯಾಗ ಅದೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದೆ ರೀ. ಆಕಿ ಸ್ಕೂಲಿಗೆ ಹೋದ್ಲು ರೀ. ತಮ್ಮನ್ನ ಅವೆಲ್ಲ ನಾನು ಥಂಡಿ ಬರಾಕತ್ತೈತೆ ಅಂತ ಅಂದ್ಲರಿಪ್ಪ. ಯಾಕಂದ್ರೆ ಥಂಡಿನ ಐತ್ರಿ, ನಿಜವಾಗ್ಲೂ ಥಂಡಿ ಎಷ್ಟು ಐತಪ್ಪ ಅಂತ ಹೇಳಿದ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ಮಳೆ ಬಂದೆಲ್ಲ ನೀರು ಹೆಂಗೆ ನಿಂತ್ಬಿಡಪ್ಪ ಪಾಪ ಮಳ್ಗಿ ಮೇಲೆಲ್ಲ. ಹ್ಞೂ ನಮ್ಮ ಮಳ್ಗಿ ಮೇಲೆ ನೋಡ್ರಿ ಇಲ್ಲಿ ಒಟ್ಟ ಒಣೋದಿಲ್ಲ ನೋಡ್ರಿ. ಎಲ್ಲ ಅರಿಬಿ ಯಾವಾಗ ಒಣಗ್ತಾವ ಏನೋ. ಇವತ್ತನ ಅರಿವಿ ಒಗದು ಹಾಕ್ಬೇಕ್ರಿ. ಹುಡುಗರು ಸ್ಕೂಲ್ ಡ್ರೆಸ್ ಎಲ್ಲ ಅದಾವ್ರಿ. ಇವತ್ತು ಒಗದು ಹಾಕಿದ್ರೆ ಒಂದು ಸೋಮವಾರ ಮಟ್ಟ ಒಣಗ್ತಾವ್ರಿ. ಅಲ್ಲಿ ನೋಡ್ರಿ ಎಷ್ಟಾಗೈತ್ರಿ ಮಾಡ. ಬೆಳ್ಳು ಬೆಳ್ತನಾನು ಹೊಡ್ದತ್ ನೋಡ್ರಿಪ್ಪ ಇದು ಮಳೆ. ನೋಡ್ರಿ ಈಗ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಎಲ್ಲ ಅರಿವಿ ಒಗದು ಹಾಕಿದ್ದಾರಿಪ್ಪ ನಾನು. ಇವು ಹುಡುಗರು ಸ್ಕೂಲ್ ಅರಿವಿ ಮತ್ತು ನಮ್ಮ ಒಂದು ಜೋಡಿ ಎಲ್ಲ ಇದ್ದು ರೀ. ನೋಡ್ರಿ ಒಗದು ಹಾಕಿದ್ದೆ. ಇಲ್ಲಿ ಅರ್ಬಿ ತೆಗೆದು ಇಲ್ಲಿ ಹಾಕೀನಿ ಈಗ. ಇವು ಒಣಗಿದ ಮೇಲೆ ಇವ್ನು ಸ್ವಲ್ಪ ರಾತ್ರಿ ನೀರೆಲ್ಲ ಎಳ್ಕೊಂಬಂದ್ರೆ ಒಳಗೆ ಹಾಕ್ತೇನೆ ರೀ. ಅವು ನಾವು ತೊಗೊಂಬಂದು ಹಾಕ್ತೇನೆ ರೀ. ಅಂದ್ರೆ ಸೋಮವಾರ ಮಟ್ಟ ಅಂದ್ರೆ ಹುಡುಗರು ಸ್ಕೂಲ್ ಅರಿವೆಲ್ಲ ಒಣಗಿ ಬಿಡ್ತಾವೆ ರೀ. ಇವತ್ತು ಒಗದು ಹಾಕಿದ್ವಂದ್ರೆ ನಾಳೆ ಒಗದು ಹಾಕಿದ್ವಂದ್ರೆ ಸೋಮವಾರ ಮಟ್ಟ ಅಂದ್ರೆ ಒಣಗದ ಇರ್ತಾವೆ, ಗಸಿ ಹಂಗೆ ಇರ್ತಾವೆ. ಹಂಗಾಗಿ ನೋಡ್ರಿಪ್ಪ ಈಗ ಒಗದು ಹಾಕಿದ್ದು ನಾನು. ಟೈಮ್ ಈಗ ಎಂಟು ಗಂಟೆ ಆಗೈತೆ ರೀ. ಸಾನಿಯಾ ಸ್ಕೂಲಿಗೆ ಹೋದ ತಕ್ಷಣ ಅರ್ಬಿನ ಒಗದು ಹಾಕಿದೆ. ಆಮೇಲೆ ಬಾಂಡೆ ಇದ್ದು ರೀ, ಎಷ್ಟು ಬಾಂಡೆ ತಿಕ್ಕಿದೆ ರೀ. ಮಳೆಯಾಗ ಕುತ್ಕೊಂಡು ತಿಕ್ಕ ಮಟ ಅಂದ್ರೆ ಥಂಡಿ ಹತ್ರಿಪ್ಪ. ಸ್ವಲ್ಪ ಚಾ ಕುಡಿಯನ್ರಿ ಈಗ ಹೋಗಿ.
ನೋಡ್ರಿ, ಚಾ ಮಾಡಿದೆ ರೀ ಈಗ, ಚಾ ಕುಡಿಯನ್ರಿ ಈಗ. Tamanna, good morning.
Very good morning mummy.
ಏನು ಮಾಡತ್ತಿ?
ಓದತ್ತೆ ಬರತ್ತೆ ನೋಡು ಮಮ್ಮಿ.
ಹೌದನಾ?
ಹ್ಞೂ, ನಿನ್ನೆ ಬುಕ್ ಕೊಟ್ಟ ನನಗೂ ಪುಸ್ತಕ, ಅದನ್ನ ಬರ್ಕೊಂತ ಕುಂತಿದ್ದೆ.
ಹಾಂ, ಹೌದನಾ?
ಹ್ಞೂ
ಹ್ಞೂ. ಸ್ಕೂಲ್ಗೆ ಯಾಕೆ ಹೋಗ್ಲಿಲ್ಲ ನೀನು?
ಮಮ್ಮಿ, ಮತ್ತು ಹೊರಗೆ ಹೋಗಿದ್ರ ರಾತ್ರಿಗೆ ಮಳಿ ಹೊಡೆದತ್ತಲ್ಲ ಮಳಿ, ಅದಕ್ಕೆ ಮತ್ತೆ ಬೆಳಗ್ಗೆ ನೋಡಿದ್ರೆ ಮತ್ತು ಇದು ಮಾಡತ್ತಿತ್ತು ನಮ್ಮ ಮಳಿ.
ಹ್ಞೂ. ಏನು ಮಾಡತ್ತೈತೆ? ಮತ್ತೆ ಹೊಡ್ಯಾಕತ್ತೈತನ?
ಹ್ಞೂ, ಅದಕ್ಕೆ ನಾ ಹೋಗ್ಬೇಕಂತ ಮಾಡಿದ್ದೆ, ನಿನ್ನೇನ ಮಾಡಿದ್ ನಾನು.
ಹ್ಞೂ ಹ್ಞೂ
ಅದಕ್ಕೆ ಏನಾತನ್ ಏನಾತೇನೋ ಗೊತ್ತಿಲ್ಲ, ಮಳಿ ಜೋರಾಗಿ ಬಿಡ್ತ, ಮತ್ತು ಬೆಳಗ್ಗೆ ಜೋರಾಗಿ ಬಿಡ್ತ.
ಹ್ಞೂ ಹ್ಞೂ.
ಅದಕ್ಕೆ ಹೋಗಿ ಅಲ್ಲಿ ನಾನು ಸ್ಕೂಲಿಗೆ ಸೋಮವಾರಿಂದ ಹೋಗ್ಬೇಕು.
ಹೌದಾ?
ಹ್ಞೂ.
ಆತ ಅಂಕಂದ್ರೆ ನಾನು ಇಲ್ಲಿ ನೀರು ಇಡ್ತೀನಿ ಈಗ, ಕೊಡ ತುಂಬಿ ಇಟ್ಟೀನಿ ಇಲ್ಲಿ.
ಎದಕ್ಕೆ ಬೇ ಮಮ್ಮಿ?
ಏ ತಲೆ ಸ್ನಾನ ಮಾಡುವ ಇವತ್ತು ಇವತ್ತು ಮಾಡ್ಬಿಡು, ಅದ್ರ ಕೂದಲು ಆರ್ತಾವು.
ಇಲ್ಲವ, ದಿನಾನುಕೂಲ ಆಯ್ತ ತಗೋ.
ದಿನ ಎಲ್ಲಿ ಎರಡು ಜಡೆ ಹಾಕೊಂಡು ಹೊಕ್ಕಿದಿ?
ಹಾಗಾದ್ರೆ ನಾ ಒಲ್ಲೆ.
ಹ್ಞೂ, ಒಲ್ಲೆ ಅಂದ್ರೆ ಬಿಡಾರ ಯಾರ?
ದಿನ ಮಾಡಾಕತ್ತೀವಲ್ಲ
ಮುದ್ದೆ.
ಬೆಳಿಗ್ಗೆ ಬೆಳಿಗ್ಗೆ ಅದು ಮುದ್ದೆ ಯಾಕೆ?
ಹ್ಞೂ, ಬೆಳಗ್ಗೆ ಬೆಳಗ್ಗೇನ್ರಿ ಈಗ?
ಹಾಂ, ಹತ್ತೂವರೆ ಟೈಮ್.
ಟೈಮ್ ನೋಡ್ರಲ್ಲ, ಹತ್ತುವರೆ ಆತ.
ಹಾಂ, ಅಂದ್ರೆ ಚಿಕನ್ ಸಾರು ಮಟನ್ ಸಾರು ಉಳಿದತ್ತಲ್ಲ, ಅದ್ರ ಹಾಕೊಂಡು ತಿನ್ನೋದೇನು ಮುದ್ದೆ ಈಗ?
ಮುದ್ದೆ ಹೊಡೆದ್ ಮತ್ ಮಸ್ತ್ ಮತ್ ನಿದ್ದೆ ಹೊಡ್ಯಾದನ ಚಿಕನ್ ಸಾರು ಒಳಗ ಮಟನ್ ಸಾರು ಒಳಗ.
ನಿದ್ದೆ ಹೊಡೆಯಂಗಿಲ್ಲ, ಕೆಲಸ ಭಾಳ ಅದಾವು.
ಹ್ಮ್
ಸಾನಿಯಾ ಬಂದು ಬಿಡ್ಲಿಕ್ಕೆ ನಾ ವಿಡಿಯೋ ಶೂಟ್ ಮಾಡ್ಬೇಕು.
ಹ್ಮ್ ಆಮೇಲೆ ಮತ್ತ ಇದನ್ನು ಮಾಡ್ಬೇಕ್ರಿಪ್ಪ, ಪಂಚಮಿ, ಸೋಮವಾರ ಪಂಚಮಿ.
ಏನು? ಹ್ಞೂ ಹ್ಞೂ
ನಾವು ಉಂಡಿ ಕಟ್ಬೇಕ. ಹೋಗಿ ಇದನ್ ತೊಂಬರ ಡ್ರೆಸ್ ಹೆಂಗ ಅವನ್ನೆಲ್ಲ.
ಹ್ಞೂ ಏನ ಮುದ್ದೆ ರೆಡಿ?
ಮುದ್ದೆ ರೆಡಿ ಆತ್ ನೋಡ್ರಿ.
ತಮನ್ನ, ಮುದ್ದೆ ಹೆಂಗೈತಿ?
ಮಸ್ತ್ ಐತಿ.
ಜೋಳದ ಮುದ್ದೆ, ಚಿಕನ್ ಸಾರು,
ಚಿಕನ್ ಸಾರು ಮುದ್ದೆ ಇರ್ಬೇಕು,
ಮಸ್ತ್ ಕಾಂಬಿನೇಷನ್ ರೀ ಎರಡು.
ತಿನ್ನಾಕ ಭಾರಿ ಟೇಸ್ಟ್ ಅದ.
ಟೇಸ್ಟ್ ಆಗೈತಿಲ್ಲ ತಮ್ಮನ? ಹ್ಮ್.
ದಾವಣಗೆರೆ ಒಳಗೆ ಮುದ್ದೆ ಭಾಳ ಫೇಮಸ್.
ರಾಗಿ ಮುದ್ದೆ ಮಾಡ್ತಾರೇನ್ರಿ ಅಲ್ಲಿ?
ಹಾಂ, ರಾಗಿ ಮುದ್ದೆ ಮಾಡ್ತಾರನೆ.
ಇಲ್ರಿ, ರಾಗಿ ಮುದ್ದೆನೇ ಚಲೋ.
ಹ್ಞೂ
ಆಮೇಲೆ ಜೋಳದ ಮುದ್ದೆ ಮಸ್ತ್ ಹೆಲ್ದಿಗೆ, ತಂಪೂನು ಹೌದ್ರಿ ಇದು ಹೊಟ್ಟಿಗೆ, ಹೆಲ್ದಿಗೆ ಸೂಪರ್ ರೀ ಇದು.
ಹೌದು. ಹ್ಞೂ
ಮಳೆಗಾಲದಾಗ ಬಿಸಿ ಬಿಸಿ ಮುದ್ದೆ.
ಈಗ ಮಾಡಿದೇನೆ.
ಹ್ಮ್, ತಾಟ್ನಾಗ ಹಾಕಿ ತಟ್ಬೇಕ್ರಿ, ಅಲ್ಲಿ ಹಾಕಿದ್ನು ಉಂಡ್ರಿ.
ಹ್ಞೂ ನನ್ನ ಜನ ಇದೆ.
ಹ್ಮ್, ಹೆಂಗಾಗ್ರಿ ಮುದ್ದೆ?
ಹ್ಞೂ ದುಂಡಾಗ್ಯಾವು, ಮಸ್ತ್ ಆಗ್ಯಾವ ಬಿಡ.
ಮುದ್ದೆ ಹೆಂಗೈತೆ? ಹ್ಮ್,
ಒಂದು ಮುಷನಿಗೆ.
ನೋಡಕ್ಕಲ್ರಿ ನಾ ಕೇಳಿದ್ದೆ ಟೇಸ್ಟ್.
ಹ್ಞೂ ಏ ಸೂಪರ್.
ಹ್ಮ್, ಸೂಪರ್ ಆಗೋದಿಲ್ರಿ ಮತ್ತೆ ಆಗಲ್ಲ.
ಒಂದು ಮುಗಿಸೇನಿ, ಒಂದು ಮುಗಿಸಿಕ್ ಮತ್ತೆ ಎರಡನೇ ಕಚ್ಚಣ್ಣ ಈಗ.
ಹಾಂ, ಹೌದೇನ್ರಿ?
ಹ್ಞೂ
ಉಣ್ ಉಣ್ರಿ.
ಇಲ್ಲಿ ನೋಡ್ರಿಪ್ಪ, ಈಗ ಇಲ್ಲಿ ಎರಡು ತಾಟ್ನಾಗೆ ಮುದ್ದೆ, ಆಮೇಲೆ ಒಂದೊಂದು ಬಟ್ಲ ಸಾರು. ಇದು ಯಾರಿಗಪ್ಪ ಅಂದ್ರೆ ನಮ್ಮ ಬಾಬಾರ್ಗೊಂದು, ಆಮೇಲೆ ನಮ್ಮ ಚಾಚಾರ್ಗೊಂದು ಹೋಗಿ ಕೊಟ್ಟು ಬರ್ತೇನೆ ರೀ. ಬಿಸಿ ಬಿಸಿ ಮುದ್ದೆ ಉಣ್ಲಿರ ಅವರು. ಸಾನಿಯಾ ಬಂದೆ ಸ್ಕೂಲ್ನಿಂತ್ರ?
ಹ್ಮ್ ಹಾ ಬಂದೆ.
ಶನಿವಾರ ಏನು ಸೋಮವಾರ ಸೂಟಿ ಐತಂತ ಏನು ಐತೆ ಪಂಚಮಿಗೆ?
ಸೋಮವಾರ ದಿನ ಸೂಟಿ. ಹ್ಮ್ ಶನಿವಾರ, ಐತವಾರ, ಸೋಮವಾರ ಮೂರು ದಿನ ಸೂಟಿ.
ಹ್ಞೂ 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 ಚಲೋ ಆತು ಬಿಡ. ಇದೇನು ಅಲ್ಲ, ಇದು ಉಂಡೆ ಮುದ್ದೆ
ಮುದ್ದಿ ಮಸ್ತಾಗಿತ್ತು ಮಮ್ಮಿ.
ಚಲೋ ಆಗೈತೆ?
ಹ್ಮ್ ಮಸ್ತಾಗಿತ್ತು.
ಚಿಕನ್ ಸಾರು ಮುದ್ದೆ ನಿನಗೊಂದು ಇಟ್ಟಿದ್ದೆ ನಾನು ಲಾಸ್ಟ್, ಎಲ್ಲರಿಗೆ ಕರೆಕ್ಟಾಗಿದ್ದು.
ಹೌದೇ?
ಇದೇನೇ ಮೊನ್ನೆ ಆರ್ಡ್ರ್ ಮಾಡಿದ್ದಲ್ಲ ಸೀರೆ ಇದ ಅನ್ನೋದೆ ತೆಗೆದು ತೋರ್ಸ್ ನೋಡೋಣ.
ಹಾ, ಇದೇ ಫಸ್ಟ್ ಟೈಮ್ ನಾ ಭಾಳ ಇಷ್ಟಪಟ್ಟು ಒಂದು ಸೀರೆ ತೊಗೊಂಡಿದ್ದು.
ಪ್ಲೇನ್ ಸೀರೆ ಇಂಥದ ಇಂಥ ಯಾಕೆ ತೊಗೊಂಡಿ?
ಹ್ಮ್ ಹ್ಮ್
ಹಾಂ,
ನನಗೆ ಇಂಥದ್ದು ಇಷ್ಟ ಬಂತು.
ಗೋಲ್ಡನ್ ಕಲರ್ ತೊಗೋಬೇಕಾಗಿತ್ತು ನೀನು ಸೊನ್ನೆ.
ಹ್ಮ್ ಇದಕ್ಕಿಲ್ಲೆಲ್ಲ ಪಿಕೋ ಮಾಡಿಸ್ಬೇಕಾ?
ಗೋಲ್ಡನ್ ಕಲರ್. ಹ್ಞೂ ಜಂಪರ್ನ ಐತೆನ ತೊಗೋಬೇಕಾ ರೆಡಿಮೇಡ್?
ಇಷ್ಟ ಜಂಪರ್ ಇದ್ರೂ ತೊಗೊಂತೇನೆ ನಾ. ಬ್ಲ್ಯಾಕ್ ಕಲರ್ ವೆಲ್ವೆಟ್.
ಕರೆ ತೊಗೋಬೇಕು, ಕರೆಯದ.
ಹಾಂ, ಬ್ಲ್ಯಾಕ್ ಕಲರ್ ವೆಲ್ವೆಟ್.
ಹಾಂ,
ಹ್ಞೂ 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 ಅದೇ ಸ್ವಲ್ಪ ನಾಲ್ಕು ಕಡೆ ಸಿಂಪಲ್ ಆಗಿ.
ಇವು ಸಣ್ಣ ಅಪಾರ ಆಗಲಿ ಇಲ್ಲ ನಸನ ಅಪ್ಪ ಆಗಲಿ ಹೊಲ್ದು ಕೊಡ್ತಾರ ತಗೋ.
ಹ್ಞೂ
ಇಲ್ಲ ತಂದ್ರೆ ವೆಲ್ವೆಟ್ ಸಿಗ್ತಾವಲ್ಲ ಅವು, ಸಿಗ್ತಾವು.
ರೆಡಿಮೇಡ್ ಸಿಗೋದಿಲ್ಲ ಅವು. ನನಗೆ ಎಂಥ ಬೇಕಂತ ಹೊಲಿಸ್ಕೊಂತೇನೆ
ಹ್ಞೂ
ನೋಡು. ಶನಿವಾರ
ಆದ್ರೆ ಇದೇನು ಚಂದ ಆಕತೆ ಇಲ್ಲ ಅನ್ನಿಸ್ತವ ನನಗೆ. ಏನು ಹುಡ್ಗನ ಮೇಲೆ ಚಂದ ಆಕತೆ?
ನೋಡಿದ್ರ ಚಂದ ಕಾಣತಿತ್ತದ.
ಹಾಂ,
ನೋಡಿದ್ರ ದೂಲಿಂತ ನೋಡಿದ್ರ ಚಂದ ಕಾಣತಿತ್ತದ.
ಅಯ್ಯ ತಮ್ಮನ್ನ ಚಂದ ಕಾಣಕತ್ತೈತಂದ್ರೆ ಚಂದ ಆಕತ್ ತಗ ಅದು. ಬರೀ ನೋಡಿದ್ರೆ ಚಂದ ಕಾಣಕತ್ತೈತಂತ ಇಕ್ಕಿ ಹೇಳೋ ಮಾತು ನೋಡಿದ್ರೆ.
ನೋಡಲ್ಲಿ.
ಇಲ್ಲ. ಹ್ಞೂ ಯಾವಾಗ ಉಟ್ಕೊಂತಿ ಅದನ್ನು?
ಪಂಚಮಿ.
ಇದನ್ನ ಮದ್ವೆಯಾಗ ಉಟ್ಕೋತೇನೆ ನಾ.
ಯಾರ ಮದುವೆಗ?
ಈಗ
ಸಣ್ಣಪ್ಪ.
ಇನ್ನೊಮ್ಮೆ ಸದ್ಯ ಅಂದ್ರೆ ಎರಡು ಮದುವೆ ಅದಾವ, ಆದ್ರೆ ಅವು ಯಾರು ಫಸ್ಟ್ ಆಕತ್ತೋ ಯಾರು ಸೆಕೆಂಡ್ ಆಕತ್ತೋ ಗೊತ್ತಿಲ್ಲ. ಒಟ್ಟು ಏನು ಡೇಟ್ ಏನು ಫಿಕ್ಸ್ ಮಾಡಿಲ್ಲ. ಯಾರ್ದು ಫಸ್ಟ್ ಆಕತಿ, ಯಾರ್ದು ಫಸ್ಟ್ ಆಕತ್ ಮದ್ವೆ ಅವ್ರು ಮದುವೆ ಉಟ್ಕೊಂತ ತಗೋ.
ಇದನ್ನ ನಾನು ಹ್ಞೂ ಇಲ್ಲ, ನಾ ಇದನ್ನು ನಮ್ಮ ಅಕ್ಕ ಮದ್ವೆಗೆ ಉಟ್ಕೋತೇನೆ.
ಹಾಂ ಹ್ಞೂ ಆತು ಉಟ್ಕೊಂತಿ.
ಹೆಂಗೈತಿ?
ಚಲೋ ಐತೆ ತಗೋ, ಮಸ್ತ್ ಐತಿ.
ಅವತ್ತು ಉಟ್ಕೊಂತೇನೆ ಇದು. ಮತ್ತು ಇದ್ರ ಜೊತೆ ಹೀಲ್ಸ್ ಚಪ್ಪಲ್ ಆರ್ಡ್ರ್ ಮಾಡಿದ್ ನಾನು.
ಹ್ಞೂ ಅವು ಬಂದಾವನ?
ಆಯ್ತು. ಹಾಂ, ಎಲ್ಲಿಟ್ಟಿ ಮ್ಯಾಮ್ ಅದನ್ನ?
ತಂಬಲ್ಲಿ ನೋಡೋಣ. ಅಲ್ಲಿ ಬ್ಯಾರಲ್ ಹಿಂದಿದ್ದು ನೋಡು. ನಾ ಅದು ವ್ಲಾಗ್ ಒಳಗೆ ತೋರ್ಸೇ ಇಲ್ಲ ನಾನು.
ಆ ಎಲ್ಲಿಟ್ಟಿ?
ಅಲ್ಲಿ ಬ್ಯಾರಲ್ ಹಿಂದೆ ಅದ ನೋಡು.
ಸ್ವಲ್ಪ ತೊಗೊಂಡ್ ಬಾ, ಅದು ಫೋಲ್ಡ್ ಮಾಡ್ತೀನಿ.
ಇಲ್ಲಿ ನೋಡ್ರಿ, ನಮ್ಮ ಮನೆ ಐತಲ್ರಿ, ಅದ್ರ ಬಾಜುಕನ ಇದು ಖಾಲಿ ಜಾಗ ಐತ್ರಿ. ಅದೆಲ್ಲ ಔಡ್ಲ ಗಿಡ ಇದ್ದು ರೀ ಅವಾಗೆಲ್ಲ, ಅವನ್ನೆಲ್ಲ ಕಟ್ ಮಾಡಿ ಪೂರ ಇದನ್ನ ಮಾಡಿದ್ರಿ. ಈಗ ಮಳಿ ಹತ್ಕೊಂಡತ್ತಲ್ರಿ, ಮತ್ತೆ ನೋಡ್ರಿ ಹೆಂಗೆ ಸಿಗ್ತಾವೆಲ್ಲ ಔಡ್ಲ ಗಿಡ. ಅದೇ ಪೂರ ಇದಾಗ್ಬಿಟ್ಟತ್ ನೋಡ್ರಿ, ಎಲ್ಲ ಮಣ್ಣು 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 ಮಣ್ಣು. ಇಲ್ಲೆಲ್ಲ ಆಕಳದೆಲ್ಲ ಕಟ್ತದ್ರಿ, ಈಗೆಲ್ಲ ರಜ್ಜೆ ಆಗ್ಬಿಟ್ಟತ್ರಿ ಫುಲ್. ಆಮೇಲೆ ಅಲ್ಲಿ ನೋಡ್ರಿ, ಅಲ್ಲಿ ಅವ್ರ ಮನೆ ಕಡೆ ಆಕಳ ಎಲಿ ರೀ ಅವು ಹೆಂಗೆ ಬೆಳೆಸ್ಯಾರ ಅಲ್ಲಿ ಕಾಂಪೌಂಡ್ ಕಡೆ. ಅಲ್ಲಿ ಹಿಂದ್ಗಡೆ ಸಣ್ಣ ಸಣ್ಣ ಕಾಣಕತ್ತ ನೋಡ್ರಿ ಅವು ಆಕಳ ಎಲಿ ನೋಡ್ರಿ ಅವು.
ಇವೇನ ಸ್ಲಿಪ್ಪರ್?
ಹ್ಮ್ ಚಲೋ ಅದಾವ.
ಹ್ಞೂ, ಇವನ್ ಎದಕ್ಕೆ ತಗೊಂಡ್ ಇವನ್ನ? ಹೊಳ್ಯಾಡ್ತಾವ ಇವು, ನಿನಗೆ ರೂಢಿ ಇಲ್ಲ ಏನಿಲ್ಲ ಅವು. ಮಕ್ಕ ಮಕ್ಕ ನೋಡಿದ್ರ ಇದೇ ಸರ ಫಸ್ಟ್ ಉಟ್ಕೊಳಕತ್ತಿದ್ ನೀನು.
ಏ ಮಮ್ಮಿ, ನೀ ಒಮ್ಮೆ ವಿಡಿಯೋ ಒಳಗೆ
ಆ
ಮಮ್ಮಿ ನಂಗೆ ಗೊತ್ತಿಲ್ಲ ಈಗ.
ತಗೊಂಡೆ ಅದ, ವಿಡಿಯೋ ಒಳಗೆ ಒಮ್ಮೆ ತಗೊಂಡಿ ನಾನು ನೋಡೇನಿ.
ಆ ಇಲ್ಲ ಇಲ್ಲ, ಬಂದದ್ದು ಅಷ್ಟ ತಗೊಂಡಿವಿ ನಾವು, ಬಂದಾವ ಅಂತ ಹೇಳಿ.
ಹಾಕೊಂಡಿದ್ದು ನೋ ತಗೊಂಡಿ ನೀನು.
ಹೌದು ಸಾನೆ,
ಹೌದು ಅನ್ಸುತ್ತೆ.
ತಗೊಂಡೇ ಇದ್ದೆ.
ಇಲ್ಲಿ ತಗೋ, ಮತ್ತೆ ಒಂದು ತಗೋ, ಏನಾಕೈತಿ.
ಹ್ಮ್.
ಹ್ಞೂ, ಆ ಸಾರಿ ಉಟ್ಕೊಂಡಾಗ ಹಾಕ್ಯಾಳದನ ಇವನ.
ಹ್ಮ್
ಹ್ಞೂ ಆತು. ಅದ್ರ ಜಂಪರ್ ಒಂದ.
ನಾ ಊರಿಗೆ ಹೋಗಿದ್ದಲ್ಲ ಮಮ್ಮಿ, ಊರಿಗೆ ಹೋಗಲ್ ಮೊನ್ನೆ ದಿನಾನೇ ತಗೊಂಡಿ ನೀನು ಅದು ಬಿಡು.
ಹ್ಞೂ, ಹೌದನ?
ಹ್ಮ್.
ಏನ ಲಕ್ಷ್ಯ ಇಲ್ಲ ನನಗೆ. ಆತು.
ಹಿಂಗಂತ ಎರಡು ನೂರ ಅರವತ್ತು.
ಹೆಂಗಿವು Meesho ದೊಳಗೆ ಸೀರೆ?
ಅದು ಅಷ್ಟೆ.
ಅದು ಏಳ್ನೂರ ಅರವತ್ತು. ಹ್ಞೂ, ಜಂಪರ್ ಒಂದು ಆರ್ಡ್ರ್ ಮಾಡಿಬಿಡು, ಅದ್ರೊಳಗನ ಬರ್ತೈತನ ರೆಡಿಮೇಡ್ ಕರೇದ.
ಹ್ಞೂ, ಅದನ್ನ ನಾನು ಸ್ವಲ್ಪ ಡಿಸೈನ್ ಆಗಿ ಇಟ್ಕೊಂಡು ಹೊಲಿಸ್ಕೊಂತೇನೆ, ಮದ್ವಿಗೂ ಹಾಕೊಳ್ಳೋದೆಲ್ಲ ಅದಕ್ಕೆ.
ಹ್ಞೂ ನೋಡ್ರಿಪ್ಪ, ಇವಾಗಂತರ ಈಗ ಸಾನಿಯಾ ಬಂದಾತ್ರಿ. ಈಗ ಸಾನಿಯಾ ಬಂದ್ ಬರೋದೊಂದ ಕಾಯಕತ್ತಿದ್ರಿ ನಾವು. ಎಲ್ಲ ಕೆಲಸ ಅದನ್ನೆಲ್ಲ ಮುಗಿಸ್ಕೊಂಡು ಲಘು ರೆಡಿಯಾಗಿ, ಯಾಕಂದ್ರೆ ಸೆಂಟಿಮೆಂಟ್ ವಿಡಿಯೋ ಒಂದು ಮಾಡೋದಿರ್ತೈತಲ್ರಿ. ಹಂಗಾಗಿ ನಾವು ಸಂಡೇ ಸ್ವಲ್ಪ ಶನಿವಾರ ಸ್ವಲ್ಪ ಬಿಸಿನೇ ಇರ್ತೀವಿ ನಾವು. ಆಮೇಲೆ ವ್ಲಾಗು ಸ್ವಲ್ಪ ಲೆಂತ್ ಮಾಡೋಕೆ ಆಗಂಗಿಲ್ಲ ರೀ. ಯಾಕಂದ್ರೆ ರ ಮತ್ತೆ ನಾವು ರಾತ್ರಿಲಿಂತ್ರ ಸಾನಿಯಾ ಬರೋರ್ಗೆ ಅಷ್ಟೇ ಸ್ಟಾರ್ಟ್ ಮಾಡಿರ್ತೀವಿ. ಏನೆಲ್ಲ ಮನೆಯೊಳಗೆ ನಡೀತಿರ್ತೈತೆ ಅದನ್ನು ತೊಗೊಂಡು ನಾವು ಒಂದು ವ್ಲಾಗ್ ಮಾಡ್ತಿರ್ತೀವಿ. ಆಮೇಲೆ ಆಕೆ ಬಂದ ತಕ್ಷಣ ಏನಪ್ಪ ಅಂತಂದು ಹೇಳಿದ್ರೆ ಸೆಂಟಿಮೆಂಟ್ ವಿಡಿಯೋ ಮಾಡ್ತಿರ್ತೀವಲ್ಲ ರೀ. ಸೊ ಹಾಗಾಗಿ ಈಗ ವ್ಲಾಗನ್ನು ಈಗೆಲ್ಲ ಎಂಡ್ ಮಾಡಿ ಅದನ್ನು ಎಡಿಟ್ ಮಾಡಿ ಸೇವ್ ಇಟ್ಟು ಇಟ್ಟು ಅದನ್ನೆಲ್ಲ ರೆಡಿ ಮಾಡಿ ನಾವು ಮತ್ತೀಗ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು ರೀ. ಸೊ ಹಂಗಾಗಿ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.